ಏನ್ ಮಾಡೋರು ಯುವ ಶಕ್ತಿ ಅಂದ್ರೆ ಹೆಂಗಿರ್ಬೇಕು ಪವರ್ಫುಲ್ ಆಗಿರ್ಬೇಕು ಎರಡು ಎರಡಂದ್ರು ಮಾತ್ರ ಎರಡು ಅಂತಕ್ಕಂಥ ಮಾತಿಲ್ಲ ನಾವೆಲ್ಲರೂ ಒಂದೇ ಭಾರತ ಮಾತೆಯ ಮಕ್ಕಳು ಅಂತ ಹೇಳ್ತಾ ಇಲ್ಲಿಯವರೆಗೆ ನೃತ್ಯವನ್ನ ನೋಡಿದ್ರಿ ಜಾನಪದ ಗೀತೆಗಳನ್ನ ಕೇಳಿದ್ರಿ ಗೋಪಾಲ್ ಹೆಂಜೇರಿ ಸರ್ ಅವರ ಶಹರಿಗಳನ್ನ ಹಾಸ್ಯ ಮಾತುಗಳನ್ನ ಕೂಡ ಕೇಳಿದ್ರಿ ಇವರೆಲ್ಲಾರು ಏನ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿವರೆಗೆ ಅವ್ರೆಲ್ಲಾರು ಮನುಷ್ಯರದಾರ ಅವ್ರು ಯಾರದ ತಳಕೋರ್ಷಿತ್ತು ಸೈಡಿಗೆ ಹೋಗ್ ಅನ್ಕತ್ತ ಯಾಕಂದ್ರೆ ಆಗಳೇನೆ ಒಬ್ಬನ ಘಟ್ರದಂದು ಒಯ್ದು ಇಟ್ಟು ಬಂದಿವ ನಾವು ದಂಡಿಗೆ ದಯವಿಟ್ಟು ಗದ್ಲ ಮಾಡಕ್ ಹೋಗ್ಬೇಡ ಯಾಕಂದ್ರೆ ಹಾಡ ಡ್ಯಾನ್ಸ್ ಮಾಡುವ ನಡೀತಿತ್ತು ಕಾಮಿಡಿ ಮಾಡಕ್ ಒಟ್ಟು ಡಿಸ್ಟ್ರಿಬ್ಯೂಷನ್ ನಡೆಯಂಗಿಲ್ಲ ದಯವಿಟ್ಟು ಸರ್ಕಾರ ಇರ್ಲಿಲ್ಲ ನಮ್ದು ಸೈಲೆಂಟ್ ಸ್ವಲ್ಪ ಇನ್ಕೊಂಬರಿಗೋ ಡಿಜೆ ಅವನ ಕೇಳಿದಿರ್ತಾವೆಲ್ಲ ಉಮಾಸಿನಾಗದಿರಿ ನೋಡ್ರಿ ಇಲ್ಲಿಯವರೆಗೆ ನಮ್ಮೆಲ್ಲ ಕಲಾವಿದ್ರು ಏನ್ ಮಾಡಿದ್ರ ಅಂದ್ರ ಮನುಷ್ಯರ ಬಗ್ಗೆ ಕಾರ್ಯಕ್ರಮ ಕೊಟ್ಟರು ಯಾಕಂದ್ರ ಅವ್ರು ಮನುಷ್ಯರ್ದಾರ ಮನುಷ್ಯರು ಬರ್ರವ್ರ ಅದಕ್ಕ ಮನುಷ್ಯರ ಕುರಿತು ಕಾರ್ಯಕ್ರಮ ಕೊಟ್ಟರು ನಾ ಏನದನಪ್ಪ ಅಂದ್ರೆ ನಾನು ಮನುಷ್ಯ ನಾವಿಬ್ರು ಮನುಷ್ಯರ ದೇವರ ಹೊಂಟ ನೋಡು ಸಾಕಾಯ್ತು ಕಾಲ ಇರ್ಲಿ ಇವ್ರೆಲ್ಲರೂ ಮನುಷ್ಯರ ಬಗ್ಗೆ ಕಾರ್ಯಕ್ರಮ ಮಾಡಿದಾರ ನಾಯಿನ ಪ್ರಾಣಿ ಪಕ್ಷಿಗಳ ಧ್ವನಿ ಅನುಕರಣೆ ತಮ್ಮ ತೋರ್ತೀವಿ ಅವು ಹೆಂಗ ಜೀವನ ಮಾಡ್ತಿರ್ತಾವ ಹೆಂಗ ನೋವು ನಲಿಗಳು ಇರ್ತಾವ ಅದರ ಕುರಿತು ಹಾಸ್ಯ ಪ್ರಸಂಗಗಳ ಮುಖಾಂತರ ತಮ್ಮೆಲ್ಲರೂ ಮನೋರಂಜಿಸಲು ಪ್ರಯತ್ನವನ್ನು ಮಾಡ್ತೀನಿ ಖುಷಿ ಅನ್ಸಿದ್ರೆ ಜೋರಾದ ಚಪ್ಪಾಳೆ ತಟ್ಟುದ್ರ ಮೂಲಕ ನಮಗೆ ಪ್ರೋತ್ಸಾಹಿಸಿ ಅಂತ ವಿನಂತಿಸಿಕೊಳ್ತಾ ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ ಜೀವನದೊಳಗ ಹೈಟ್ ಇದ್ರೂ ಪ್ರಾಬ್ಲಮ್ ಗಿಡ್ ಇದ್ರು ಪ್ರಾಬ್ಲಮ್ ನೋಡ್ರಿ ಜೀವನದೊಳಗ ಹೈಟ್ ಇದ್ರು ಗಿಡ್ ಇದ್ರು ಪ್ರಾಬ್ಲಮ್ ை ஆகோ அது நஷ்டோ நமக்கு மீட்டர் ப்ஸ் பீஸ் கட்ஸ் பிடித்தீங்க நாவேன் ஒன்ற மீட்டர் பாண்ட் ரெடிபிடுத்து நம்ம கண்டகர்ிட்டுவ

அய்யில நின்று குந்தப்பா மணியொழ பர்ஸ் பர்ஸ் விட்டுவிட்டேனி ಕಿಸದ ಕೈ ಹಾಕ್ತೀನಿ ಒಂದು ರೂಪಾಯಿ ನೀನು ಮಾಡುದು ಅನ್ನೋದ್ರಾಗ ಅವ್ರ ಹೆಣ್ಮಕ್ಳು ಕುಂತಿದ್ರು ಅಕ್ಕೋರ್ ಕುಂತಿದ್ರು ಅವ್ರನ್ನ ವಿನಂತಿ ಮಾಡ್ಕೊಂಡೆ ಹೆಂಗಾರ ಮಾಡಿ ಅಕ್ಕೋರ್ ನಮಗೆ ಕಂಡಕ್ಟರ್ ಇಂದ ಬಚಾವ್ ಮಾಡ್ರಿ ರೊಕ್ಕ ಬಿಟ್ಟು ಬಂದ್ಬಿಟ್ಟಿನಿ ಅಂದ್ರ ಅವ್ರ ಅಂದ್ರು ಯಪ್ಪ ನನ್ನ ಮಗ ಇದ್ದಂಗಂತ ಬಾಜು ಕರ್ಕೊಂಡು ಬಂದ್ಬಿಟ್ರು ಕರ್ಕೊಂಡು ಕುಂದ್ಬಿಟ್ರು ನಾ ಏನ್ ಮಾಡಿ ಕಂಡಕ್ಟರ್ ಹತ್ರ ಬರ್ತಿದ್ದಂಗೆ ಟಿಕೆಟ್ ಅವ್ರು ತಗಸ್ಬೇಕೈತಿ ಅವ್ರು ತಗಸ್ಬಾರ್ದು ನಾನು ತಗಸ್ಬಾರ್ದು ಒಂದು ಐಡಿಯಾ ಮಾಡಿದೆ ಏನು ಐಡಿಯಾ ಮಾಡಿದೆ ಕಂಡಕ್ಟರ್ ಹತ್ರ ಬರ್ತಿದಂಗಂದ್ರ ಟಿಕೆಟ್ ತಕಂತ ಮುಂದೆ ಬರ್ತಿದ್ರು ಶುರು ಮಾಡಿದನ ಜೋರಿಗೆ ಚಪ್ಪಳೆ ಏ ಲಾಲೀ ಪಪ್ಪರ್

ಹಿಂಗ ನಮ್ಮ ಮೇಲೆ ನಾವೇ ಹಾಸ್ಯವನ್ನ ಮಾಡ್ಕೊಳ್ಬಹುದು ಅನ್ನೋದಕ್ಕ ಉದಾಹರಣೆಗಳಪ್ಪ ನಮ್ಮೆಲ್ಲ ನಾವು ಹಾಸ್ಯ ಮಾಡ್ಕೊಂಡಿವಲ್ಲ ಈಗ ನಾ ಗಿಡ್ಡ ಇದ್ದ ಒಂದು ಹಾಸ್ಯ ಯಾವ ಗಿಡ್ಡ ತಲ್ಯಾವ ಹಂಗನಬಾರ್ದು ಹಿಂಗ ನಮ್ಮ ಮೇಲೆ ನಾವೇ ಹಾಸ್ಯವನ್ನ ಮಾಡ್ತಾ ನಗಿಸುವ ಪ್ರಯತ್ನವನ್ನ ಮಾಡ್ತಾ ಇರ್ತೀವಿ ಇನ್ನೊಂದು ಏನಂದ್ರ ಇನ್ನ ನೇರವಾಗಿ ಮಿಮಿಕ್ರಿ ಕಡೆ ಬರ್ತೇನೆ ಪ್ರಮುಖ ಘಟ್ಟ ಬೆಳಿಗ್ಗೆ ಎದ್ದ ತಕ್ಷಣ ಏನು ಕುಗ್ತದ ಆ ಕೋಳ್ ಕೋಗ್ ಯಾವಾಗ್ ನುಡಿಬೇಕು ಹುಂಜ ಕುಕ್ತ ಒಂದ ಹುಂಜ ಕುಕ್ತ ಆ ಗ್ರಾಂಥಿಕ ಪ್ರಕಾರ ಕೋಳ್ ಹಿಲೇಬೇಕು ಬೆಳಿಕೆ ಆದ ತಕ್ಷಣ ಏನು ಕೂಗ್ತದಂದ್ರೆ ಹುಂಜ ಕುಕ್ತ ಹುಂಜ ಯಾರ್ ಗೊತ್ತೈತಿ ಹುಂಜ ಬೇರೆ ಯಾರು ಅಲ್ಲ ಕೋಳಿ ಗಂಡ मध्य आय करता हूँ नियमों को तेरा इंगल होगा नियम नियमों को उन्हें करते हैं ना वो मंटा पड़ा मध्य मर कोते थे निप्या मध्य आका हूँ ना मैं சிலர் <laughs> ಧರ್ಮ ಪತ್ನಿ ಹಾಂ ಧರ್ಮ ಪತ್ನಿ ಯಜಮಾನಿ ಉಂಜಿನ ಹೋಮ್ ಮಿನಿಸ್ಟರ್ ಸ್ಥಳೀವಾ ಅರ್ಧಂಗಿ ಸತಿ ಮತ್ತೇನಂದವ್ರಿ ಸಮನಾರ್ಥಕ ಪದಗಳು ಇರಲಿ ಇರ್ಲಿ ಇರ್ಲಿ ಇರಲಿ ಕೋಳಿ ಶುರು ಮಾಡ್ತದ புழியவரூ

ಸುಮ್ಮನೆ ಹಾಸ್ಯಕ್ಕಾಗಿ ಮಾತ್ರ ಅಂತ ಹೇಳ್ತಾ ಇನ್ನೊಂದ್ ಏನಂದ್ರೆ ಈ ನಾಯಿಗಳು ಜಗಳ ಮಾಡ್ತವ್ರಿ ನಾವು ಮನುಷ್ಯರ್ ಹೆಂಗ ಜಗಳ ಮಾಡ್ತಾವಲ್ಲ ಮಾಡ್ತವಲ್ಲ ನಾಯಿಗಳು ಬೈದಾಡ್ತವ ನಾವು ಬಡದಾಡ್ಬೇಕಾದ್ರದಾಡ್ತವ ನಾವು ಕೈಲಿ ಜಗಳ ಜಗಳ ಮಾಡಿದ್ರ ಜಗಳಂತರ ಅವ್ ಬಾಯಿಲೆ ಕಡದ್ರಂತ ಹೇಳ್ತಾವ ಹೇಳ್ತಿರ್ತಾರ இன்னொந்த மனுஷரு நம் ஏனார் மாத் தார் ஏன்ப்பா இன்னதும் நாய்கண்ட் நாய்க்குறாங்க நாய்க்கண்ட் நாய்குறாங்க நாய்க்கண்ட் ஒன்னி ஆகிறாங்க சாய்க்குல நாய் மணி கிங் ಕಳರ್ನು ಕಾಯಂಗಿಲ್ಲ ನಾಯಿಗಳು ಏನ್ ಮಾಡ್ತಾವ ಕೆಲವು ನಾಯಿಗಳು ಅಂದ್ರೆ ನಾಯಿಗಳು ನಾಯಿಗಳನ್ನೇ ಕಾಯ್ತಿರ್ತಾವ ಹೆಂಗಂತಂದ್ರ ನಾಯಿಗಳು ಏನ್ ಮಾಡ್ತಾವ್ ನೋಡ್ಬೇಕು ನಾವು ಗಮನಿಸಿರ್ಬೋದು ಚೌಕಟ್ ಹಾಕೊಂಡಿರ್ತಾವ ಏ ಈ ಏರಿಯಾದಲ್ಲಿ ಯಾವ್ದು ನಾಯಿ ಬರುವಂಗಿಲ್ಲ ಮತ್ತೊಂದು ಏರಿಯಾ ಒಳಗಡೆ ಇರುವಂತ ನಾಯಿ ಬರುವಂಗಿಲ್ಲ ಬಂದ್ರೆ ನಮ್ಮನ್ನ ನೋಡಿ ಬಾಲ ಕೆಳಗಡೆ ಮಾಡ್ಕೊಂಡು ಹೋಗ್ಬೇಕು ಯಾರೋ ಬಾಲ ಮ್ಯಾಲ ಸೀದಾ ಎತ್ಕೊಂಡು ಹೋಗಂಗಿಲ್ಲ நாய் புது நமக்கு எல்லா நாய் சேர்க்கல அவந்தாத்து வைச நாயி கடைத்த மணி முந்தாய் ஒன்ட்ட ஏன் கடஸ்ல நாயிந்த மணி மகண்ட 嗯嗯 <t ries> ಈ ನಾಯಿ ಮರಿಯಾದ್ ಬಿಟ್ಟು ನೋಡ್ಕೊಂಡಿತ್ತು ಈ ನಾಯಿ ಈ ರೀತಿ ನಾಯಿಗಳು ಜಗಳ ಮಾಡ್ತಿರ್ತಾವ ಇನ್ನೊಂದ್ ಏನಂದ್ರೆ ಬೆಕ್ಕುಗಳ ಜಗಳ ಹೆಂಗಿರ್ತದಪ್ಪ ರಾತ್ರಿ ಹೊತ್ತಂದ್ರೆ ಮಧ್ಯರಾತ್ರಿ ಒಳಗೆ ಭಯಾನಕವಾಗಿ ಕಳ್ದಾಡ್ತಿರ್ತಾವೆ ನಾವು ದೇವ ತಂತಿರ್ತೀವಿ ಅದಕ್ಕೆ

ಇನ್ನೊಂದು ಕರ ಧ್ವನಿ ಮಾಡ್ತದ ಅದಕ್ಕಿಂತ ಮುಂಚವಾಗಿ ಇನ್ನ ಜಾತ್ರೆ ಒಳಗ್ತಾವಳು ಹೆಂಗಂದ್ರೆ ಹೆಣ್ಮಕ್ಳು ವಿಶೇಷವಾಗಿ ಈ ಮಕ್ಕಳ ಜಾತ್ರೆ ಕರ್ಕೊಂಡು ತಾವ ಜಾತ್ರೆ ಮಾಡ್ತಿರ್ತಾರ ಕೆಲವ್ ಹೆಣ್ಮಕ್ಳು ಬರೀ ತಮಗಿರ್ತಾರ ಜಾತ್ರೆ ಒಳಗೆ ಆ ಹುಡ್ಗ್ರಿಗೆ ಏನು ಕೊಡ್ಸಂಗಿಲ್ಲ ಅವ್ ಗಾಡಿ ಬೇಕತ್ತೇಳ್ತಾನೆ ಇವ್ರ ಹೆಂಗ ಸಮಾಧಾನ ಮಾಡ್ತಾರ ನೋಡ್ರಿ ವಿಶೇಷವಾಗಿ ಜಾತ್ರೆ ಸಂದರ್ಭದವ್ರು ಈ ಮೂರು ವರ್ಷದ ನಾಲ್ಕು ವರ್ಷದ ಮಕ್ಕಳಿರ್ತಾವ್ ಹೆಂಗಂದ್ರೆ ಅವ್ರಿಗೆ ಗಾಡಿ ತಿರುಗಿಂಗಿಲ್ಲ ನೋಡಿರಿ ಜಾತ್ರೆ ಮಾಡಿ ಆಮೇಲೆ ರೂಪಾಯಿ ಗಾಡಿ ಕೊಡಿಸಿರ ಇವ್ರು ಪ್ಲಾನ್ ಮಾಡಿರ್ತಾರ அவ்ர கேஸ்மீட்டர் தங்க ഗീത മിമിക്രി ആക്ഷാ ഹോനി നേരളെ

எஸ் கட்ட அப்படி நன்ம ஓகே <laughs> ದಯವಿಟ್ಟು ಚಪ್ಪಾಳೆ ಸಹಕಾರದಲ್ಲಿ ಬಹಳ ಕಠಿಣಕರವಾಗಿರುವಂತಹ ಕಲೆ ಇದು ಮಿಮಿಕ್ರಿ ಹಾಗೆ ಈಗ ಪೊಲೀಸ್ ಇನ್ನೊಂದು ಇನ್ನೊಂದು ಯಾವ ತವ ಗ್ಯಾಸ್ ಮಾಡ್ಬೋದು ಆಂಬುಲೆನ್ಸ್ ಥ್ಯಾಂಕ್ ಯು ಮುಂದಿನ ಒಂದು ಮಿಮಿಕ್ರಿ ಆಕಳ ಕರು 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 ಆಕಳ ಕರು ಧ್ವನಿ ಓಕೆ ತಪ್ಪತನಿ ಓದಿ ಓಲ ಐತಲ್ಲಪ್ಪ ದಾಟ್ದಾಗ ಮೊದಲ ಓಲ ಐತಲ್ಲ ಮೊದಲ ಮಾತಿ ಶರ್ಟ್ಪದವರು ಅದ್ಭುತವಾಗಿರುವಂತಹ ಮೆಮಿಗ್ರಿ ಕೆಲವಿದ್ರು ಆರ್ಕೆಸ್ಟ್ರಾಗಳಲ್ಲಿ ನಾವೆಲ್ಲ ಮಾಡುವಂತಹ ಹಾಸ್ಯವನ್ನು ಬೇರೆ ಅವರು ದೊಡ್ಡ ದೊಡ್ಡ ಅಂದ್ರೆ ಪ್ರಾಣೇಶ್ ಅವ್ರ ಜೊತೆ ನೈ ಹಬ್ಬ ಮಾಡಿದ್ರು ಸಾಲಿ ಮಟ್ಟು ಪ್ರಾಣೇಶ್ ಅವರು ರವಿ ಭಜಂತ್ರಿ ಅವರು ಯಾವತ್ತು ಟಿವಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ ಅದು ಕಲಾ ಸಿಂಚನ ಒಂದೇ ಊರಿಗೆ ಇಪ್ಪ ಒಂದೇ ಊರಿಗೆ ಐವತ್ತೆಂಟು ಬಾರಿಗೆ ಹೋಗಿರುವಂತಹ ತಂಡ ಅದು ಕಲಾ ಸಿಂಚನ ಹಾಗೆ ಆಗ್ಲೇ ಹಾಗೆ ಒಂದೇ ಊರಿಗೆ ಇಪ್ಪತ್ತೆಂಟು ಸಾರಿ ಹೋಗಿರುವಂತಹ ತಂಡ ಅದು ಕಲಾ ಅಂತ ಮತ್ತೊಮ್ಮೆ ಕೇಸ ಒಂದು ಊಟ ಮಾಡ್ರಿಲ್ಲ ಹಂಡ್ರೆಡ್ ಜನಪದ ಕುಡಿದ್ರ ಮನೆ ಹಾಕಿ